ಅಲ್ಲ, ಇಷ್ಟೊತ್ತಿಗಾಗ್ಲಿ ಅರವಿಂದ್ ಬರ್ಬೇಕಿತ್ತಲ್ಲ. ನಾನೇ 10 ನಿಮಿಷ ಲೇಟಾಗಿ ಬಂದಿದ್ದೀನಿ. ನನ್ನ ಮುನ್ನ ಏನಾದ್ರೂ ಬಂದು ಕಾದು ಹೋಗಿರ್ಬೋದೆ? ಚೇಚೆ, ಹಾಗೇನಿಲ್ಲ. ನನಗೋಸ್ಕರ 10 ವರ್ಷವಾದ್ರೂ ಕಾಯ್ತಾರೆ ಅನ್ನೋ ನಂಬಿಕೆ ನನಗಿದೆ. ಇಷ್ಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ನಾನೇ ಹೋಗಿ ಕರೆದುಕೊಂಡು ಬರ್ತೀನಿ.
ಏನು ಅಂಬಿಕಾ, ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರಾಡುತ್ತಾ ಅವಸರಪಟ್ಟು ಆತುರದಿಂದ ಹೊರಟಿರುವೆಲ್ಲ, ಎಲ್ಲಿಗೆ ನಿನ್ನ ಪಯಣ? ಅರಗಿಣಿಯ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಾರದುಕೊಂಡು ದಿಕ್ಕು ತಪ್ಪಿ ಹೊರಟಿರುವೆಯಾ? ಇಲ್ಲ, ಅಮೃತದ ಸವಿಜೇನನ್ನು ಸವಿಯಲು ಸರಿಯಾದ ಸಮಯಕ್ಕೆ ಬರಲಾರದ ದುಂಬಿಯ ದಾರಿ ಕಾಯ್ದು ದಿಕ್ಕಾಗಿ ಹೊರಟಿರುವೆಯಾ? ಅಂಬಿಕಾ, ಇದಕ್ಕಾಗಿ ನೀನು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಬಯಸಿ ಬೇಡುವ ಮುನ್ನವೇ ಕಲ್ಪವೃಕ್ಷವಾಗಿ ಬರುವ ಈ ಹಕ್ಕಿಯನ್ನು ಧಿಕ್ಕರಿಸಬೇಡ. ನಿನ್ನ ಪ್ರೀತಿಯ ಪರಿಮಳವನ್ನು ಸವಿಯಲು ಬಂದ ಈ ದುಂಬಿಯನ್ನು ಕಂಡು ನಿನ್ನ ಹೃದಯದಲ್ಲಿ ಏನಾದರೂ ಭಯ ಹುಟ್ಟಿತೆ?
ಭಯಪಡೋದಕ್ಕೆ ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಆಶ್ರಯದಲ್ಲಿ ಅನ್ನ ತಿಂದು ಬೆಳೆದ ಬಲವುಳ್ಳ ಹಕ್ಕಿ. ಆಕಾಶದಲ್ಲಿ ಹಾರುವ ಹಕ್ಕಿಗಳನ್ನು ನೋಡಿ ರಣ ಹದ್ದಿನಂತೆ ಕುಕ್ಕತ್ತಾ ಬರುವ ನಿಮ್ಮಂತ ರಣ ಹದ್ದುಗಳನ್ನ ಕತ್ತರಿಸಿ ಹಾಕೋ ಛಲವುಳ್ಳ ಹಠವಾದ ಹಕ್ಕಿ. ಮಿಸ್ಟರ್ ಮಹಾಂತೇಶ್, ನಾನು ನಿಮ್ಮನ್ನ 3 ವರ್ಷಗಳಿಂದ ಗಮನಿಸ್ತಾ ಇದ್ದೀನಿ. ಯಾಕೆ ಮಾತು ಮಾತಿಗೂ ನನ್ನನ್ನ ನಿಮ್ಮ ಅಧೀನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ? ಹೆಜ್ಜೆ ಹೆಜ್ಜೆಗೂ ನನ್ನ ನಿಮ್ಮ ಸ್ವಾಧೀನ ಮಾಡೋದಕ್ಕೆ ಹಠ ಪಟ್ಟಿದ್ದೀರಾ. ಯಾಕೆ ಯಾಕೆ ನಿಮ್ಮಲ್ಲಿ ಅಂತ ದುರಾಸೆ? ಮಿಸ್ಟರ್ ಮಹಾಂತೇಶ್, ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ಮಾರುಕಟ್ಟೆಯಲ್ಲಿ ಮಾರುವ ಹಣ್ಣು ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ ಕಾಲಲ್ಲಿ ಬಿಸಾಕುವ ಧೂಳು ಅಂತ ತಿಳ್ಕೊಂಡಿದ್ದೀರಾ?
ಅಂಬಿಕಾ, ನನ್ನ ಕಣ್ಣಿಗೆ ನಿನ್ನಂತ ಯೌವನದ ಹೆಣ್ಣೆಂದರೆ ಪವಿತ್ರ ಪಾತ್ರೆಯಲ್ಲಿರುವ ಬೆಣ್ಣೆ ಇದ್ದಂತೆ.
ಆ ಬೆಣ್ಣೆ ಅಂತ ಹೆಣ್ಣು 3 ವರ್ಷಗಳ ಹಿಂದೆ ನನ್ನ ಕಣ್ಣಿಗೆ ಹಾಲಾಗಿ ಕಂಡಿತು. ಈ ಪವಿತ್ರ ಪಾತ್ರೆಯಲ್ಲಿರುವ ಹಾಲನ್ನು ಕುಡಿಯಬೇಕೆಂಬ ಹಂಬಲದಿಂದ ನನ್ನ ಮನದಲ್ಲಿ ಹುಟ್ಟಿಕೊಂಡಿತು ನಿಜ. ಆದರೆ ನಿನ್ನ ಪ್ರಿಯಕರ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಹಾಲಿನಲ್ಲಿ ಹೆಪ್ಪು ಬಿಟ್ಟ. ಹಾಲಿನಿಂದ ನೀನು ಮೊಸರಾದ ಮೇಲೆ ಮತ್ತೆ ನನ್ನ ಮನದಲ್ಲಿ ಹುಟ್ಟಿಕೊಂಡಿತು ನಿನ್ನ ಹಂಬಲ. ದಿನಗಳು ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈಗ ನೀನು ಮೊಸರಿಂದ ಬೆಣ್ಣೆಯಾಗಿ ನನ್ನ ಮುಂದೆ ಬಂದು ನಿಂತಿರುವೆ. ಈ ಹೊತ್ತು ನಾನು ಕಳೆದುಕೊಂಡರೆ ಮತ್ತೆ ನೀನು ತುಪ್ಪವಾಗಿ ದೇವರಿಗೆ ಮೀಸಲಾಗುವೆ. ಅದಕ್ಕಾಗಿ ನಿನ್ನ ಬೆಣ್ಣೆಯಂತ ಯೌವನವನ್ನು ಯಾರ ಕಣ್ಣಿಗೂ ಕಾಣದಂತೆ ರಸಿಕನಾಗಿ ಸವಿಯಬೇಕೆಂಬ ಹಂಬಲದಿಂದ ಬಂದಿದ್ದೇನೆ. ಇದಕ್ಕೆ ನೀನು ಒಪ್ಪಿದರೆ ಸರಿ, ಇಲ್ಲದಿದ್ದರೆ ನಿನ್ನ ಯೌವನವನ್ನು ಕದ್ದು ತಿನ್ನಬೇಕಾಗುತ್ತದೆ. ಈ ಅಕ್ಷರ.
ಏಯ್, ಕಟುಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಕದ್ದು ತಿನ್ನುವ ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ತುಂಬಾನೇ ಭದ್ರವಾಗಿದೆ. ಬಾರದ ಬೆಣ್ಣೆಗೆ ಕೈ ಚಾಚಿದ್ದೆ ಆದ್ರೆ ನಿನ್ನ ಕೈಗೆ ಸಿಗೋದು ಬೆಣ್ಣೆ ಅಲ್ಲ, ನಿನ್ನ ಮೈ ತುಂಬಾ ಬೆತ್ತದ ಬರೆಗಳು.
ಮಚ್ಚುಬಾಯಿ ಹೊಚ್ಚೇನೆ. ನನ್ನ ಇಚ್ಛೆಯನ್ನು ತುಚ್ಛವಾಗಿ ಧಿಕ್ಕರಿಸಿದ್ದೆ ಆದರೆ ನಿನ್ನ ಯೌವನದಲ್ಲಿರುವ ಅಂದ ಚಂದವನ್ನು ಮಂಗವಾಗಿ ಕೆಡಿಸಬೇಕಾಗುತ್ತದೆ. ಈ ಮಂಗ ನಿನ್ನ ನಂದನವನಕ್ಕೆ ಬರುವ ಮುನ್ನವಾಗಿ ನನ್ನನ್ನು ಸ್ವಾಗತ ಮಾಡಿಕೊಂಡರೆ ಸರಿ, ಇಲ್ಲದಿದ್ದರೆ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳುವ ಛಲ ನನಗೆ
ಮುಚ್ಚ ಬಾಯ್ ಚಂಡಾಲ, ಇಚ್ಛೆ ಇಲ್ಲದ ಹೆಣ್ಣನ್ನು ತುಚ್ಛ ಕಾರ್ಯಕ್ಕೆ ಕರೆದಿದ್ದೆ ಆದ್ರೆ ನಿನ್ನ ರುಂಡವನ್ನ ಮೋಟದಿಂದ ಬೇರ್ಪಡಿಸಿಕೊಂಡೇ ಬೇಕಾದೀತು. ಮೊಲ ತುಂಬಿದ ಮಂಗನಂತೆ ಹಾರಾಡಿದ್ದೆ ಆದ್ರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತ ಕುಡಿಯಬೇಕಾದೀತು. ಎಚ್ಚರ! ನನ್ನ ಕೋಪವನ್ನು ಕೆಣಕಿ ಸುಮ್ಮನೆ ಕೆಡುಕು ತಂದುಕೊಳ್ಬೇಡ. ನೋಡು ಮಿಸ್ಟರ್ ಮಹಂತೇಶ್, ಕೋಪತನದಲ್ಲಿರುವ ಹುಚ್ಚಿಗೆ ಈ ಒಂದು ಮುನ್ನೆಚ್ಚರಿಕೆಯಾಗಿ ಮಾತು ಹೇಳ್ತಾ ಇದೆ ಕೇಳು. ಸ್ವಲ್ಪ ಎಚ್ಚರದಿಂದ ಬದುಕು.
ಅಂಬಿಕಾ, ನಿನ್ನ ಎಚ್ಚರ ಉಪದೇಶ ತತ್ವದ ಮಾತುಗಳು ನನ್ನ ಚಪ್ಪಲಿಯ ಸಮಾನ. ನನ್ನ ಬಯಕೆಯಲ್ಲಿ ಎಂತ ಹಠಮಾರಿ ಹೆಣ್ಣಾದರೂ ಸರಿ, ಮನಸ್ಸು ಮಾಡಿದ ಹೆಣ್ಣನ್ನು ಎಂದು ಮುಟ್ಟದೆ ಬಿಟ್ಟವನಲ್ಲ ಈ ಮಹಾಂತೇಶ. ಅಂಬಿಕಾ, ಹುತ್ತದಲ್ಲಿರುವ ಹಾವನ್ನು ಕೆಣಕಿದರೆ ಅಪಾಯಕ್ಕೆ ಮೂಲವೆಂದು ನಿನ್ನ ತತ್ವದಿಂದ ತಿಳಿದುಕೊಂಡೇ ನಿಜ. ಆದರೆ ಅದೇ ಹಾವಿನ ಹಲ್ಲನ್ನು ನನ್ನ ಪುಂಗಿಯಲ್ಲಿ ನೃತ್ಯವನ್ನು ಮಾಡಿಸುವ ಮಹಾನಿಪುಣ ನಾನು. 10 ಹಾವುಗಳ ವಿಷವನ್ನು ನುಂಗಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನಿಗಿದೆ. ಅಂದಾಗ ನೀನು ಒಂದು ಸಣ್ಣ ಸಣ್ಣ ಜಾತಿಯ ಹೆಣ್ಣು, ನನ್ನ ಕಣ್ಣಿಗೆ ಒಂದು ಹುಳುವಾಗಿ ಕಾಣುವೆ.
ಏ ಕಣ್ಣಕ್ಕೆ ಬೊಗಳಿ ನನ್ನ ಕೋಪವನ್ನ ಕೆಂಡ ಮಾಡಬೇಡ ಮೂಡ. ಹೆಣ್ಣನ್ನ ಒಂದು ಸಣ್ಣ ಜಾತಿಯ ಹುಳು ಅಂತ ಭಾವಿಸ್ತೀಯಲ್ಲ, ಹೆಣ್ಣಿಗಾಗಿ ಎಂತೆಂತ ದುರಂತಗಳು ನಡೆದು ಹೋಗಿದೆ ಅಂತ ಇತಿಹಾಸದ ಪುಟವನ್ನ ಒಮ್ಮೆ ತಿರುವಿ ನೋಡು. ಅಮೃತ ಗಳಿಗೆಯಲ್ಲಿ ಆ ವಿಶ್ವಾಮಿತ್ರ ನೆನೆಸ್ಕೊಂಡಿರುವ ಋಷಿಮುನಿ ಮೇನಕೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಆ ತ್ರೇತಾಯುಗದಲ್ಲಿ ಶಿವಭಕ್ತ ನೆನೆಸ್ಕೊಂಡ ಆ ರಾವಣ ಸೀತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ದ್ವಾಪರ ಯುಗದಲ್ಲಿ ಬಲು ಬಲಿಷ್ಠ ನೆನೆಸಿಕೊಂಡಿರುವ ದುಶ್ಯಾಸನ ದ್ರೌಪದಿ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗದಲ್ಲಿ ಹೆಣ್ಣಿಗಾಗಿ ಎಂತೆಂಥವರು ಹಣ, ಆಸ್ತಿ, ಐಶ್ವರ್ಯವನ್ನು ಕಳೆದುಕೊಂಡು ಬೀದಿ ಪಾಲಾಗಿದ್ದಾರೆ. ಅದು ನಿನ್ನಂತ ರಾಕ್ಷಸನಿಗೆ ಹೆಣ್ಣಿನ ಬಗ್ಗೆ ತಿಳಿಯುವ ಮಾತಂತೂ ದೂರ, ಅದನ್ನ ತಿಳುವ ಅವಶ್ಯಕತೆಯೂ ಇಲ್ಲ. I say get out.
ಹೊರಟು ಹೋಗಲು ಬಂದಿದ್ದರೆ ಹಾದಿಯ ಮೇಲೆ ನಿಂತು ಹರೆಯದ ಹೆಣ್ಣನ್ನು ಮಾತನಾಡಿಸುತ್ತಿರಲಿಲ್ಲ. ಹುಚ್ಚು ಹೆಣ್ಣೆ, ಹೆಣ್ಣಿನ ಇತಿಹಾಸದಲ್ಲಿ ಪುರುಷರ ಪೌರುಷಗಳನ್ನು ಮರೆತು ನಿನ್ನ ಪುಟಗಳನ್ನು ತಿರುವಿದ್ದೀರಿ ಅಂತ ಕಾಣಿಸುತ್ತೆ. ಪುರುಷ ಕಣ್ಣಿಟ್ಟ ಪುರುಷ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಹೆಣ್ಣಿಗಾಗಿ ತನ್ನ ಮಠ, ಮನೆ, ಆಸ್ತಿ, ಐಶ್ವರ್ಯ ಎಲ್ಲವನ್ನು ಕಳೆದುಕೊಳ್ಳಲು ಸಿದ್ಧ. ಬಯಸಿದ ಹೆಣ್ಣು ಸಿಗದೇ ಇದ್ದರೂ ಪರವಾಗಿಲ್ಲ, ಇಟ್ಟು ಕಟ್ಟಿಕೊಳ್ಳುವ ಹೆಣ್ಣು ಸಿಗದೇ ಇದ್ರೂ ಪರವಾಗಿಲ್ಲ, ಇಟ್ಟು ಆಳಬೇಕೆಂಬ ಕೆಟ್ಟ ಹಠ ಈ ಮಹಾಂತೇಶನಲ್ಲಿದೆ. ಅಂದಾಗ ನೀನು ನನ್ನವಳಾಗಲೇಬೇಕು.
ಮಹಾಂತೇಶ್, ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ನನ್ನ ಆಣೆ ಆಗಿದೆ. ಮಹಾಂತೇಶ್, ಮರೆಯದಿರೋ ಸುಜ್ಞಾನವನ್ನ. ಅಗ್ನಿಯೊಂದಿಗೆ ಸರಸವಾಡುವುದು ಸರಿಯಲ್ಲ. ಇದೇ ಅಜ್ಞಾನದಿಂದ ಮುಂದುವರೆದಿದ್ದೆ ಆದ್ರೆ ನಿನ್ನ ಅಂತ್ಯ ನನ್ನ ಕೈಯಲ್ಲೇ, ಮರೆಯಬೇಡ ಮೂರ್ಖ.
ಲೇ ಅಂಬಿಕಾ, ನನ್ನ ಅಂತ್ಯ ಕಾಣುವ ಮುನ್ನ ನನ್ನ ನಾಟಕದ ನಾಂದಿಯ ಪ್ರವೇಶ ಪ್ರಾರಂಭವಾಗಬೇಕಾಗಿದೆ. ನನ್ನ ನಾಟಕದ ನಾಂದಿಯ ಪ್ರಥಮ ಪ್ರವೇಶವೇ ನಿನ್ನ ಶೀಲಹರಣ. ನಂತರ ಬರುವ ದುರಂತಗಳನ್ನು ದಕ್ಕಿಸುವ ಧೈರ್ಯ ನನ್ನಲ್ಲಿದೆ. ನನ್ನ ನಾಟಕದಲ್ಲಿ ನೀನು ನಾಯಕಿಯಾದರೂ ಸರಿ, ಇಲ್ಲ ಖಳನಾಯಕಿಯಾದರೂ ಸರಿ.
ಮಹಾಂತೇಶ್, ಬೇಡ, ಸುಮ್ಮನೆ ಹಠಕ್ ಬಿದ್ದು ಅವಮಾನಕ್ಕೀಡಾಗಬೇಡ.
<laughs> ಮಾತು ಕೇಳುವ ಸಮಯವಿದಿಲ್ಲ. ಸರಸವ.
ಏಯ್, ನಿನ್ನಂತವನಿಗೆ ಮಾತಿನಿಂದ ಹೇಳಿದ್ರೆ ಕೇಳೋದಿಲ್ಲ. ಕತ್ತಿಗೆ ಲತ್ತೆ ಪೆಟ್ಟೆ ಎಂಬಂತೆ ಇದೇ ಸರಿ.
ಏ ಅಂಬಿಕಾ,
Bloody fool.
ಉರಿಯುವ ಕಾಮದ ಕಿಚ್ಚಿಗೆ ನನ್ನ ಕೆನ್ನೆ ಮುಟ್ಟಿ ನನ್ನನ್ನು ರೊಚ್ಚಿಗೆ ಬಿಸಿದೆ. ಈಗ ನಾನು ಹೆಡೆ ತುಳಿದ ಘಟಸರ್ಪ. ರೊಚ್ಚಿಗೆದ್ದ ಘಟಸರ್ಪ ಯಾವ ಸಮಯದಲ್ಲಿ ಬೇಕಾದರೂ ನನ್ನನ್ನು ಕಚ್ಚುವುದು ಗೊತ್ತಿಲ್ಲ. ಅಂಬಿಕಾ, ನಿನ್ನಂತ 10 ಹೆಣ್ಣುಗಳನ್ನು ಕೊಲೆ ಮಾಡಿ ದಕ್ಕಿಸಿಕೊಳ್ಳುವ ಧೈರ್ಯ ನನ್ನ ಮನತನಕ್ಕುಂಟು. <laughs> ಆ ಧೈರ್ಯ ನನಗಿದೆ. ಅಂಬಿಕಾ, ನೀನು ನನ್ನವಳಾಗಲೇಬೇಕು. ಅಂಬಿಕಾ, ನೀನು ನನ್ನ ಹೃದಯದ ರಾಣಿ. ಅಂಬಿಕಾ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲೇ, ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲೇ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಓ ಲಾ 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 ಲಾ. ಓ ಲಾ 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 ಲಾ.
ರುದ್ರ, ನಿನ್ನ
ಮಗಳ ಮದುವೆ ವಿಷಯ ಏನ್ ಮಾಡಿದ್ವಿ ರುದ್ರ?
ದಣ್ಯರ, ಮುಂದಿನ ತಿಂಗಳ 10ನೇ ತಾರೀಕಿಗೆ ನನ್ನ ಮಗಳ ಮದುವೆ ಇಟ್ಬೇಕಂತ ವಿಚಾರ ಐತ್ರಿ. ಇದ ರೀ ನಮ್ಮೂರು ಮುಂದಿರೋ ವೀರಭದ್ರೇಶ್ವರ ಗುಡಿ ಕಲ್ಯಾಣ ಮಂಟಪದಾಗ ಇಟ್ಕೋಬೇಕಂತ ವಿಚಾರ ಮಾಡೇನ್ರಿ ದಣ್ಯರ.
ಅಲ್ಲ ರುದ್ರ, ನಿನ್ನ ಮಗಳ ಅಂಬಿಕಾಗೆ ವರ ನೋಡಿದ್ದೀನಿ ಅಂತ ಅಂದಿದ್ದಿ. ಅವ್ರು ಯಾರು, ಅವ್ರ ಹೆಸರೇನು, ಯಾವ ಊರ್ನವ್ರು ಒಂದು ಹೇಳಿಲ್ವಲ್ಲ.
ಅವರ ವರ ಬೇರೆ ಯಾರು ಅಲ್ರಿ, ನನ್ನ ಹೆಂಡತಿ ತಮ್ಮ ಅರವಿಂದ ಅಂತ. ಮತ್ತ ನನ್ನ ಹೆಂಡತಿ ತಂಗಿ ತವ್ರ ಮನಿ ಹೆಣ್ಣು ತಗೋಬೇಕಂತ ಬಹಳ ದಿನದಿಂದ ಆಸೆ ಇಟ್ಕೊಂಡಾಳ್ರಿ. ಅದಕ್ಕ ನಮ್ಮ ಅಂಬಿಕನ್ನ ಅವ್ರ ಮನಿಗ್ ಕೊಟ್ಟನ್ರಿ ಅವರ.
ಒಳ್ಳೇದು ಮಾಡಿದ್ರು ರುದ್ರ. ಕರುಣಿನ ಕುಡಿ ಒಂದಕ್ಕೊಂದು ಕೊಂಡಿಯಾಗಿ ಕೊನೆವರೆಗೂ ನನ್ನವರು ತನ್ನವರು ಅಂತ ಕರುಣೆ ಹೆಚ್ಚಾಗುತ್ತೆ. ಅದು ಅಲ್ಲದೆ ಮೇಲಾಗಿ ತಂಗಿ ಮಗ ಒಂದೇ ಮನೆಯವರಿದ್ದಂತೆ. ಹಾ, ವರೋಪಚಾರ ಏನಾದ್ರೂ ಮಾತನಾಡಿದ್ಯಾ ರುದ್ರ?
ಇಲ್ರಿ ದಣ್ಯರ, ನನ್ನ ತಂಗಿ ನನ್ನ ಮಗಳು ಕೊಟ್ರು ಸಾಕು ಅಂತ ಕೇಳಿದ್ರಿ. ಅದ ಒಂದು ಬಂಗಾರ ಕೊಟ್ಟಂಗ ಅಂತ ಬಹಳ ಸಂತೋಷದಿಂದ ಹೇಳಿದ್ರಿ ದಣ್ಯರ. ಇದೇ 4 ಮಂದ್ಯಾಗ ಮದುವೆ ದಿವಸ ಏನಾದ್ರೂ ವರೋಪಚಾರ ಮಾಡ್ಬೇಕಂತ ವಿಚಾರ ಮಾಡೇನ್ರಿ. ಆ ದೇವ್ರ ಏನ್ ಬುದ್ಧಿ ಕೊಡ್ತಾನ ಅದ್ ಮಾಡ್ತೇನ್ರಿ.
ಹೌದು ರುದ್ರಣ್ಣ, ನಿನಗೇನು 10 ಮಕ್ಕಳಿಲ್ಲ, ಇರೋದು ಒಬ್ಳೇ ಮಗಳು ಅಂದಾಗ ಗಂಡನ ಮನೆಗೆ ಹೋಗ್ಬೇಕಾದ್ರೆ ತವರಿನ ಕಾಣಿಕೆ ಅಂತ ಏನಾದ್ರೂ ಒಂದು ಗುರುತು ಕೊಟ್ಟು ಕಳಿಸ್ಬೇಕು. ಅದು ನಿನ್ನ ಕಡೆಯಿಂದ ಆಗದೆ ಹೋದ್ರೆ ಅವಳ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನಾವು ಕೊಡ್ತೀವಿ. ಆ ಬಂಗಾರದ ಸರವನ್ನ ನಿನ್ನ ಮಗಳ ಕೊರಳಿಗೆ ಹಾಕಿ ಮದುವೆ ಮಾಡಿ ಕಳಿಸ್ಕೊಡುವಂತೆ. ಆಯ್ತಿ?
ಆಯ್ತ್ರಿ ಅವರ.
ಹೌದು ಮಾದೇವಿ, ನಿನ್ನ ಮಾತು ನಿಜ. ರುದ್ರ ನಮ್ಮ ಮನೆಯಲ್ಲಿ ಎಷ್ಟೋ ವರ್ಷಗಳಿಂದ ದುಡಿತಾ ಬಂದಿದ್ದಾನೆ. ಅವನ ಮಗಳು ಮದುವೆ ಮಂಟಪದಲ್ಲಿ ಅವನ ಮಗಳಿಗೂ ಹಾಗೂ ಅವನ ಅಳಿಯನಿಗೂ ಚಿನ್ನದ ಸರ ಹಾಕಿ ಮೈ ತುಂಬ ಬಟ್ಟೆ ಮಾಡಿದ್ರಾಯ್ತು. ಹಾ ರುದ್ರ, ತೆಗೆದುಕೊಳ್ಳಪ್ಪ ಈ 10,000 ರೂಪಾಯಿ. ನೀ ನಿನ್ನ ಮಗಳ ಮದುವೆ ಖರ್ಚಿಗಾಗಿ 10 ಜನರು ಮೆಚ್ಚಿಕೊಳ್ಳುವಂತೆ ನೀ ಮದುವೆ ಮಾಡಬೇಕು.
ದಣ್ಯರ, ನನಗೆ ದುಡ್ಡು ಕೊಟ್ಟು ಭಾರ ಹೊರಸ್ಬ್ಯಾಡ್ರಿ. ದೊಡ್ಡ ಗುಣ ಇರೋ ನೀವಿಬ್ರು ನೀವು ಮದುವೆ ಮಕ್ಕಳಿಗೆ ಬಂದು ಆಶೀರ್ವಾದ ಮಾಡಿದ್ರ ಅದ 1 ಕೋಟಿ ರೂಪಾಯಿ ಕೊಟ್ಟಷ್ಟು ಸಂತೋಷವಾಗ್ತೈತ್ರಿ ದಣ್ಯರ. 1 ಕೋಟಿ ರೂಪಾಯಿ ಕೊಟ್ಟಷ್ಟು ಸಂತೋಷವಾಗ್ತೈತಿ. ದೇವ್ರ ಕೊಟ್ಟ ಶಕ್ತಿಯಾಗ ನಾನು ನನ್ನ ಮಗಳು ಮದುವೆ ಮಾಡಿ ಮುಗಿಸ್ತೇನ್ರಿ ದಣ್ಯರ.
ರುದ್ರ, ನೀನು ತುಂಬಾ ಸ್ವಾಭಿಮಾನಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಇಂಥ ವಿಷಯದಲ್ಲಿ ಯಾವತ್ತೂ ಸಂಕೋಚ ಪಡ್ಕೋಬಾರ್ದು. ಮದ್ವಿ ಮುಂಜಿ ಅಂದ ಮೇಲೆ ಹೆಚ್ಚು ಕಡಿಮೆ ದುಡ್ಡು ಬೇಕಾಗ್ತದೋ. ಅದರಲ್ಲೂ ಈ ದುಡ್ಡನ್ನು ನಾವು ನಿನಗೆ ಸಾಲ ಅಂತ ಕೊಡ್ತಾ ಇಲ್ಲಪ್ಪ, ನಿನ್ ಮೇಲಿರ್ತಕ್ಕಂಥ ಪ್ರೀತಿ ವಿಶ್ವಾಸದಿಂದ ಕೊಡ್ತಾ ಇದೀವಿ ರುದ್ರ.
ಹೌದು ರುದ್ರಣ್ಣ, ತಾಯಿಲ್ಲದ ಮಗಳಿಗೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಈ ಹಣವನ್ನು ಕೊಡ್ತಿದ್ದೀವಿ. ಇಲ್ಲ ಅಂತ ಹೇಳ್ಬೇಡ, ತಗೋ ದುಡ್ಡನ್ನ.
ಅವರ ನೀವು ದುಡ್ಡು ಕೊಟ್ಟೇನಿ ಅಂತ ತಿಳಿದು ನನ್ನ ಮಗಳು ಮದುವೆ ಬರೋದು ತಪ್ಪಿಸ್ಬಾರ್ರಿ. ಯಾಕಂದ್ರ ನನ್ನ ಮಗಳು ತಾಯಿ ಇಲ್ಲದ ತಪ್ಪಲಿ ರೀ, ತಾಯಿ ಇಲ್ಲದ ತಪ್ಪಲಿ. ನೀವ್ ಯಾಕ್ರ ನನ್ನ ಮಗಳ ಮದುವೆಗೆ ಬರ್ಲಿಲ್ಲ, ನನ್ನ ಮಗಳ ಮದುವೆಗೆ ಬರ್ಲಿಲ್ಲ ಅಂದ್ರ ನಾನು ಈ ಮನೆಗೆ ಹೆಜ್ಜೆ ನೋಡೋದಲ್ಲ ನೋಡ್ರಿ ಅವರ, ಈ ಮನೆಗೆ ಹೆಜ್ಜೆ.
ಏಯ್ ಹುಚ್ಚಪ್ಪ, ಎಂತ ಹುಚ್ಚುನ ನೀನು? ನಿನ್ನ ಮಗ ಮದುವೆಗೆ ಬರಿಲ್ಲ ಅಂತಂದ್ರ ಊರಾಗ ನೋಡಿ ಜನನಾರ ಏನಂದಾರು ರುದ್ರ? ಧನ್ರಾಜ್ ದಣಿ ರುದ್ರ ಅಂದ್ರ ಒಂದೇ ಮನೆ ಅಣ್ಣ ತಮ್ಮಂದ್ರು ಅಥವಾ ತಂದೆ ಮಗ ಮಕ್ಕಳ ಅಂತ ತಿಳಿದಾರೋ ಈ ಊರಿನ ಜನ. ಹೀಗಿರುವಾಗ ನಾನು ನಿನ್ ಮಗಳು ತಪ್ಪಿಸ್ತೀಯೇನೋ ಮದುವೆನ? ಇದು ನಿನ್ನ ಮಗಳ ಮದುವೆ ಅಲ್ಲ, ಇದು ಕೂಡ ನನ್ನ ಮಗಳ ಮದುವೆ. ಖಂಡಿತವಾಗಿ ಬರುತ್ತೇವೆ ನಿನ್ನ ಮಗಳ ಮದುವೆಗೆ.
ಬಹಳ ಸಂತೋಷವಾಯ್ತ್ರಿ ದಣ್ಯರ ಈ ನಿಮ್ಮ ಮಾತಿನಿಂದ. ಹಾ ದಣ್ಯರ, ಮಾಂತೇಶಪ್ಪ ದಣ್ಯರು, ಮಾಂತೇಶಪ್ಪ ದಣ್ಯರು ನನ್ನ ಮಗಳ ಮದುವೆಗೆ ಕರ್ಸ್ಬೇಕತ್ತಲ್ರಿ.
ರುದ್ರಣ್ಣ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ? ಮದುವೆ ಇನ್ನೊಂದ್ 2 ದಿನ ಆಯ್ತು ಅಂದಾಗ ಫೋನ್ ಮಾಡಿ ಕರ್ಸಿದ್ರಾಯ್ತು, ಬಂದೇ ಬರ್ತಾನೆ ಅಲ್ವೇನ್ರಿ?
ಅಲ್ಲ ಮಾದೇವಿ, ನೀನ್ ಯಾಕೆ ಫೋನ್ ಮಾಡಿ ಅವನಿಗೆ ಸುಮ್ಮನೆ ಇಲ್ಲಿ ಕರೆಸ್ತೀಯ?
ಏಕೆ?
ಇನ್ನೊಂದು 15 ದಿವಸದಲ್ಲೇ ವಿದ್ಯಾಭ್ಯಾಸ ಎಲ್ಲ ಮುಗಿಸ್ಕೊಂಡು ಮಾಂತೇಶ ಇದೇ ಮನೆಗೆ ಬರ್ತಾ ಇದ್ದಾನೆ. ನಾವು ಮದುವೆಗೆ ಹೋಗ್ಬೇಕಾದ್ರೆ ಅವನನ್ನ ಜೊತೆ ಕರ್ಕೊಂಡು ಹೋದ್ರಾಯ್ತು ಅಂತ.
ಹೌದ್ ನೋಡ್ರಿ, ಇನ್ನು ಸ್ವಲ್ಪ ದಿವಸದಾಗ ಮಾಂತೇಶಪ್ಪ ದಣ್ಯರು ಬರೋದು ನನಗೆ ನೆನಪ ಇಲ್ಲ ನೋಡ್ರಿ. ದೇವ್ರ ಕುಡಿಸ್ದಂಗ ನನ್ನ ಮಗಳ ಮದುವೆಗೆ ಬಂದ್ರ ಸಾಕ್ರಿ.
ರುದ್ರ, ಆಯ್ತು, ನೀನು ಹೋಗು, ನಿನ್ನ ಮಗಳ ಮದುವೆಗೆ ಎಲ್ಲ ಕೆಲಸ ಮಾಡ್ಕೋ, ಒಳ್ಳೇದಾಗ್ಲಿ.
ಆಯ್ತ್ರಿ, ನಾ ಬರ್ತೀನಿ.
ಏನ್ರಿ ಈಗ ನಾನೊಂದು ಕೇಳ ಅಲ್ಲ, ರುದ್ರನ್ ಮಗಳು ನಿನ್ನೆ ಮೊನ್ನೆ ಬೆಳೆದಂತ ಹುಡುಗಿ, ಅವಳ ದಾಲ ಮದುವೆ ಆಗಾಕತ್ತು. ನನ್ನ ಮಗ ಮಾಂತೇಶ ಅವನ್ದು ಯಾವಾಗ ಮದುವೆ ಆಗ್ಬೇಕು, ಅವನಿಗೆ ಯಾವಾಗ ಮಕ್ಕಳು ಆಗ್ಬೇಕು, ನಾವ್ ಯಾವಾಗ ಆಡಿಸ್ಬೇಕು? ಬೇಗ ಮದುವೆ ಮಾಡ್ರಿ.
ಅವನಿಗೆ ಮದುವೆ ಮಾಡಿ ಮಕ್ಕಳು ಆಡಿಸ್ಕೋತ ಕುಂತ್ರ ನಾವ್ ಯಾವಾಗ ಆಟ ಆಡೋದು? ಇನ್ನ ಸ್ವಲ್ಪ ಇರ್ಲಿ ಅವ.